ಹಲೋ ಹಲೋ ಹಾ ಏನ್ ಮಾಡ್ತಿದೀಯಾ ಇದೀನಿ ನಾನ್ ಇನ್ನೇನ್ ಮಾಡ್ಲಿ ನಾನು ಸುಮ್ನೆ ಇದೀನಿ ಮಾಡೋಣ ಏನಿದೀರ ಜೊತೇಲಿ ಮಾಡುವುದಿತ್ತು ನೀನಲ್ಲಿ ನಾನ್ ಇಲ್ಲಿ ಹೆಂಗ್ ಮಾಡ್ಲಿ ಡ್ಯಾನ್ಸು

என்ன சாமச்சரா ஏ நோட்ட தின்தே அண்ணா சார் இயற்பியல்ல அண்ணா சார் நான் 3 செகண்ட் இல்லல தெக்க நானே தின்னா ஆப்ப பா டச்ச போய்து சட்டிக்கு புரியட் கேனா ஓ என்ன இல குட்டச்சัง கிழவா எல்லி டச்ச பைக்குது எல்லா கிரே டச் ஆகி கிட்டி நீ இன்பர் டச் பண்ணி வந்த நான் வந்தா நீ சேகாதே இல்ல ಹೋಗு நான் சிக்கு சிக்கு தேடு நீ மனசுல இருக்கنا வர சாகு ಅನ್ಸೊಳಗೆ ಹೋಗ್ಲೂ ಇರ್ತೀಯ ಪರ್ಮನೆಂಟ್ ಆಗೇ ಟಚ್ ಮಾಡ್ chunkSize ಗಳ ಅಂತ ಹೇಳಿದ್ ಟಚ್ ಮಾಡ್ chunkSize ಅಂತ ಅಂದ್ರೆ ಏನ್ ಬೇಕು ಅಂತ ನಾನು ಮನೆಗೆ ಸಿಕ್ಕಿದ್ದೀನಿ ಅಷ್ಟು ಕೇಳ್್ರೆ ಅದೆಂಗೆ ಅವತ್ತ ಅವತ್ತಬೇಕುಬೇಕುಬೇಕು ಅನ್ಸುತ್ತೆ ನನಗೆ ಅದು ಕೊ कट कोती तड़ी साल पढ़ेना ओके okay. ज़्यादा तो लेना है दोष आना हम्म mm. मैंने कम्पलीट आगे हम्म mm. कट कोती नहीं मेरे कमिटमेंट मैंने के फर्स्ट तो स्टडीज कम्पलीट आई थी यहाँ में कट

ಏನು ಅಷ್ಟೇನಾ ಮಾತಾಡ್ಬೇಕಾಗುತ್ತೆ ಪರ್ಸನಲ್ ಅವಾಗ ಎಲ್ಲ ಮುಂದೆ ಕುಂದ್ಕೊಂಡು ಮಾತಾಡಕ್ಕಾಗುತ್ತಾ ಅದಕ್ಕೆ ಅಲ್ಲಿ ರೂಮ್ಗಳೆಲ್ಲ ಇರಬೇಕು ಹ್ಮ್ ಈಗ ನಿನಗೆ ಬೇಜಾರಾಗುತ್ತೆ ಇಲ್ಲ ನನಗೆ ಬೇಜಾರಾಗುತ್ತೆ ಅವಾಗ ನಿನಗ್ ನಾನು ನನಗ್ ನೀನು ಸಮಾಧಾನ ಮಾಡ್ಬೇಕು ಅವಾಗೆಲ್ಲ ಹ್ಮ್ ಹ್ಮ್ ಮಾಡಕ್ಕಾಗುತ್ತಾ ಯಾಕೆ ಸಲಬಿಟ್ಟೆ ಏನ್ ಮಾಡುದು ಮತ್ತೆ ಇವಾಗ silent ಆಗಿ ಹೇಳ್ತಾರೆ violent ಆಗಣ ಬಾ ನಿಂಗೆ ಇಷ್ಟ ಹೊತ್ತು ಮದ್ವೆ ಅಕ್ಕ ಪಕ್ಕದವರೆಲ್ಲ ಹಾ ಅಕ್ಕ ಪಕ್ಕದವರೆಲ್ಲ ಓಡಿ ಬರ್ತಾರಾ ಆದ್ರೆ ಏನ್ ಅಷ್ಟೊಂದ್ ಕಿರ್ಚ್ಕೊಂತೀಯ ನೀನ್ ಕಿರ್ಚಿಸ್ತೀಯಲ್ಲ ನಾನ್ ಬಾಯಿಗೆ ಇಲ್ಲಿ lock ಮಾಡ್ಕೊಂಡ್ ಬಿಡ್ತೀನಿ ಕಿರ್ಚಕ್ ಆಗಲ್ಲ

Ờ Phô nè Ờ Ba mắt Cắt rực Bên đó Ôi